Kalaburagi ಜಿಲ್ಲೆಯ ಜೇವರ್ಗಿ ತಾಲೂಕಿನ ಜೇರಟಗಿ ಗ್ರಾಮದಲ್ಲಿ ಸೋಮವಾರ ರಾತ್ರಿ ಶ್ರೀರಾಮ ಸೇನೆಯ ಕಾರ್ಯಕರ್ತರು ಮಹತ್ವದ ಗೋರಕ್ಷಣೆಯ ಕಾರ್ಯಾಚರಣೆಯಲ್ಲಿ ಯಶಸ್ವಿಯಾಗಿದ್ದಾರೆ. ವಿಜಯಪುರದಿಂದ ಕಲಬುರಗಿ ಕಡೆಗೆ ಅಕ್ರಮವಾಗಿ ಗೋವುಗಳನ್ನು ಸಾಗಿಸುತ್ತಿದ್ದ ವಾಹನವನ್ನ ಜೇರಟಗಿ ಸಮೀಪ ಕಾರ್ಯಕರ್ತರು ತಡೆದು 17 ಗೋವುಗಳನ್ನು ಸುರಕ್ಷಿತವಾಗಿ ರಕ್ಷಿಸಿದ್ದಾರೆ. ನಂತರ ಅವರು ವಿಷಯವನ್ನ ನೆಲೋಗಿ ಪೊಲೀಸ್ ಠಾಣೆಗೆ ತಿಳಿಸಿ ರಕ್ಷಿಸಲಾದ ಗೋವುಗಳನ್ನು ಪೊಲೀಸರಿಗೆ ಒಪ್ಪಿಸಿದ್ದಾರೆ ಎಂದು ತಿಳಿದು ಬಂದಿದೆ.
ಬಂಧಿಸಬೇಕು, ಇವ್ರ ಮೇಲೆ ಆಕ್ಷನ್.
ಕಾರ್ಯಾಚರಣೆಯಲ್ಲಿ ಶ್ರೀರಾಮಸೇನೆಯ ತಾಲೂಕು ಮುಖಂಡ ಆನಂದ್ ದೇಸಾಯಿ ಜೇರಟಗಿ ಸೇರಿದಂತೆ ಹಲವಾರು ಕಾರ್ಯಕರ್ತರು ಸಕ್ರಿಯವಾಗಿ ಪಾಲ್ಗೊಂಡಿದ್ದಾರೆ.
ಈ ರೀತಿ ಹೋಗ್ತಾರಪ್ಪ,
ಗ್ರಾಮಸ್ಥರು ಹಾಗೂ ಹಾಜರಿದ್ದ ನಾಗರಿಕರು ಶ್ರೀರಾಮ ಸೇನೆಯ ಕಾರ್ಯಕರ್ತರ ತ್ವರಿತ ಕ್ರಮವನ್ನ ಮೆಚ್ಚಿದ್ದಾರೆ.
ಈ ರೀತಿ ಕಟ್ಟರಮ್ಮ.
ಇವನೇ ನೋಡ್ರಿ ಮಹಬೂಬ.
ಯಾರು ಅಧಿಕಾರಕ್ಕೆ ಬಂದ ಮೇಲೆ ಈ ರೀತಿಯಾಗಿ ಗೋವುಗಳನ್ನ ತುಂಬಿಕೊಂಡು ಹೋಗ್ತಾರೆ. ಈ ತರ ಕಟಗುರಿ ಈ ರೀತಿ ಮಾಡ್ತಾರೆ. ನೋಡಿ ಯಾವ ರೀತಿಯಾಗಿ ಅದು ತುಂಬಿಕೊಂಡು ಹೋಗಿದ್ದಾರೆ.
ಹೋತಾನವ, ಹೋತಾನ, ಹೋತಾನ ಲೇ.
ಇದಕ್ಕೆ ಪ್ರತಿಯೊಂದು ತಮಗೆ ಒಂದು ಉದಾಹರಣೆ ಹೇಳ್ತೀನಿ. ಈ ರೀತಿಯಾಗಿ ಗೋವುಗಳನ್ನು ತುಂಬಿಸ್ಕೊಂಡು ಹೋಗೋದು ಯಾವ ದೇಶದ ಕಾನೂನಲ್ಲಿ ಇದೆ? ದಯವಿಟ್ಟು ಪೊಲೀಸ್ ಇಲಾಖೆ ಒಂದು ವಿನಂತಿ ಮಾಡ್ತೀನಿ, ಇದ್ರ ಮೇಲೆ ತಕ್ಷಣವೇ ಎಫ್ಐಆರ್ ಆಗಬೇಕು. ಇವರು ಯಾರು ಆರೋಪಿಗಳಿದ್ದಾರೆ ಅವರನ್ನ ಕಂಪಲ್ಸರಿಯಾಗಿ ಬಂಧಿಸಬೇಕು, ಇವ್ರ ಮೇಲೆ ಆಕ್ಷನ್ ತಗೋಬೇಕಂತೇಳಿ ನಾನು ವಿನಂತಿ ಮಾಡ್ತೀನಿ. ನೋಡಿ ಯಾವ ರೀತಿಯಾಗಿ ಗೋವುಗಳನ್ನ ಈ ರೀತಿಯಾಗಿ ತುಂಬಿಕೊಂಡು ಹೋಗ್ತಾರೆ. ಒಂದ್ರ ಮ್ಯಾಗ ಒಂದು ಹಾಕಿ ಕಾಲು ಕಟ್ಟಿಕೊಂಡು ಈ ರೀತಿ ಹೋಗ್ತಾರಪ್ಪ ಅಂದ್ರೆ ಇವರು ನಾಚಿಕೆ ಮಾನ ಮರ್ಯಾದೆ ಏನೇ ಇಲ್ಲ. ಮನುಷ್ಯತ್ವ ಏನಾದ್ರೂ ಇದೆನಾ?